ಎಲ್ಲ ನಮ್ಮ ಕೋಲಾರ ಅಣ್ಣ ತಮ್ಮನ ಅಕ್ಕ ತಂಗಿಯವರಿಗೆ ವಂದನೆ. ಇವತ್ತು ವಿಡಿಯೋದಲ್ಲಿ ಬರುವ ಉದ್ದೇಶ, ಎಲ್ಲ ಮಾಂಸ ಮಾರಾಟಗಾರಿಗೆ ಮತ್ತು ಪ್ರಾಣಿ ಒತ್ತೆ ಮಾಡುವವರಿಗೆ ಈ ಮೂಲಕ ತಿಳಿಸಿಪಡಿಸುವುದೆಂದರೆ, ದಿನಾಂಕ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರ ಜಾಗದಲ್ಲಿ ಬುಧವಾರ ಅಂತ ಆಫೀಸರ್ಸು ಹಾಕಿದ್ದಾರೆ. ಇದು ಯಾರು ತಪ್ಪಿದು? ಈಗ ಬುಧವಾರ ಅಂಗಡಿ ಬಂದ್ ಮಾಡಬೇಕು ಅಥವಾ ಗುರುವಾರ ಬಂದ್ ಮಾಡಬೇಕು ಅಂಗಡಿ ಅನ್ನೋದು ಕನ್ಫ್ಯೂಸ್ ಐತೆ ಜನರಿಗೆ. ಅದಕ್ಕೋಸ್ಕರ ನಾನು ಇದೊಂದು ನೋಟಿಸ್ ಕೊಟ್ಟಿದ್ದಾರೆ ನಮಗೆ, ನಾನು ಸುಳ್ಳು ಹೇಳ್ತಾ ಇಲ್ಲ, ನೋಟಿಸ್ನಲ್ಲಿ ಇರೋದು ಇದು. ಬುಧವಾರ ಗಾಂಧಿ ಜಯಂತಿ ಅಂತ ಹಾಕಿದ್ದಾರೆ. ಗಾಂಧಿ ಜಯಂತಿ ಒಂದು ಎರಡನೇ ತಾರೀಕು ಕರೆಕ್ಟು, ಅಂದರೆ ಗುರುವಾರಗೆ ಬುಧವಾರ ಹಾಕಿದ್ದಾರೆ ಇವರು. ಅದಕ್ಕೆ ಏನು ಆಫೀಸರ್ಸ್ ಅವರವ್ರೇನೋ ಅದಕ್ಕೆ ಕ್ರಮ ತಗೋಬೇಕು ತಗೊಳ್ಳಿ, ಅದಕ್ಕೆ ನಮಗೇನು ಅಭ್ಯಂತರ ಇಲ್ಲ. ನಾನು ಜನರಿಗೆ ತಿಳಿಸ್ಬಿಟ್ಟಿದ್ದೀನಿ, ಗುರುವಾರನೇ ಗಾಂಧಿ ಜಯಂತಿ ಅನ್ನೋದು. ಮಾಂಸ ಮಾರಾಟ ಅಂಗಡಿಗಳು ಬಂದಿರಬೇಕು. ನಾನು ಒಂದು ಮಾಂಸ ಮಾರಾಟ ಮಾರುವ ಮಾಲೀಕನ, ಮಟನ್ ಅಂಗಡಿ ಮಾಲೀಕನ ನಾನು ಮಾತಾಡ್ತಾ ಇದ್ದೀನಿ. ಇದಕ್ಕೆ ಯಾಕೆ ಇವತ್ತು ವಿಡಿಯೋನಲ್ಲಿ ಬಂದಿದ್ದೀನಿ ಅಂದರೆ, ವಿಶೇಷ ವಿಶೇಷ ಏನೆಂದರೆ, ನೀವು ನೋಟಿಸ್ ಕೊಟ್ಟಿದ್ದೀರಾ ಕರೆಕ್ಟು, ಅದರ ಏನು ಕಾನೂನು ಕ್ರಮ ತಗೋಬೇಕು ಹೇಳಿದ್ದೀರಾ ಕರೆಕ್ಟು. ಅಂದರೆ ಯಾವ ಥರ ನೋಟಿಸ್ ಕೊಟ್ಟಿದ್ದೀರಾ ಆ ಥರನೇ ಬಂದೋಬಸ್ತ್ ಮಾಡಬೇಕು, ಬಂದ್ ಮಾಡಬೇಕು. ಜನರಿಗೆ ಅಂಗಡಿ ಹತ್ರ ನಿಂತ್ಕೊಳ್ಳೋಕೆ ಕೊಡಬಾರ್ದು, ಮಟನ್ ಮಾಲೀಕರಾಗಲಿ ಕೆಲಸಗಾರಾಗಲಿ. ಈಗ ಕೆಲವರು ಭಕ್ತಿಯಿಂದ ಬಂದ್ ಮಾಡ್ತಾರೆ, ಕೆಲವರು ಭಯದಿಂದ ಬಂದ್ ಮಾಡ್ತಾರೆ. ಅರ್ಥ ಆಯ್ತಾ? ನಾನು ಹೇಳ ಹೇಳೋದೇನೆಂದರೆ, ಯಾರೋ ಒಳಗಡೆ ಇಟ್ಕೊಂಡು ಮಾರಾಟ ಮಾಡ್ಕೊತಾನೆ, ಆ ಥರ ಆಗಬಾರ್ದು ಅನ್ನೋದು ನಾನು. ಯಾಕಂದರೆ ನಮ್ಮ ಭಾರತ ದೇಶ, ನಮ್ಮ ಸಂವಿಧಾನ ನಮಗೇನು ಹೇಳುತ್ತೆ ಅಂದರೆ, ನಾವೆಲ್ಲ ಹಿಂದೂ, ಕ್ರೈಸ್ತ, ಮುಸಲ್ಮಾನ ಎಲ್ಲ ಒಂದೇ, ಎಲ್ಲ ಒಂದಾಗಿ ದೇಶ ಕಟ್ಟಿರೋರು ನಾವು. ಭಕ್ತಿಯಿಂದ ಬಂದ್ ಮಾಡೋರು ಇದ್ದಾರೆ, ಭಯದಿಂದ ಬಂದ್ ಮಾಡೋರು ಇದ್ದಾರೆ. ಇದು ಟೌನ್ ಲಿಮಿಟ್ ಆಗೈತು. ಕೆಲವು ಮಟನ್ ಮಾರ್ಕೆಟ್ ಆಗಲಿ, ಎಲ್ಲೆಲ್ಲಿ ಮಟನ್ ಅಂಗಡಿ ಇದೆ, ಕುಂಬಾರ ಬೀದಿಯಲ್ಲಿ, ಟವರ್ಗ ಎಲ್ಲೆಲ್ಲೈತೆ, ಅಲ್ಲಿ ಒಂದು ಡಿಪಾರ್ಟ್ಮೆಂಟ್ ಅವರು ಒಂದು ಜೀಪ್ ಹಾಕು, ಒಂದೆರಡು ಕಾನ್ಸ್ಟೇಬಲ್ ಆದರೆ ಜನರಿಗೆ ಭಯ ಇರುತ್ತೆ, ಮತ್ತೆ ಅವರು ತಪ್ಪು ಮಾಡೋಕ್ಕೆ ಹೋಗಲ್ಲ. ಅಂತ ತಪ್ಪು ಮಾಡಿದ್ರೇನು ನೀವು ಏನು ಕ್ರಮ ತಗೊಂಡಿ ತಗೊಂತೀವಿ ಅಂತ ಹೇಳಿದ್ದೀರಾ, ಅದನ್ನು ತಗೊಳ್ಳೇಬೇಕು ನೀವು. ಇದೇನಾಗ್ಬಿಟ್ಟಿದೆ ಅಂದರೆ ಒಂದು ತಮಾಷೆ ಆಗ್ಬಿಟ್ಟಿದೆ ಜನರಿಗೆ. ಮಹಾತ್ಮ ಗಾಂಧಿ ಅನ್ನೋದು ತಮಾಷೆ ಆಗ್ಬಿಟ್ಟಿದೆ ಜನರಿಗೆ. ಅವರೆಲ್ಲ ಕಷ್ಟಪಟ್ಟು ಸ್ವತಂತ್ರ ತಂದಿ ತಂದಿದ್ದ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವ್ರಿಗೆ ಇವತ್ತು ಒಂದು ದಿಲ್ಲಗಿ ಅನ್ನೋ ಥರ ಜನ ಅಂದ್ಕೊಳ್ತಾರೆ. ಆ ಥರ ಇರಬಾರ್ದು ಅನ್ನೋದು ನಾನು. ಇದು ಟೋಲ್ ಲಿಮಿಟು ಯಾವ ಥರ ಮಾಡಬೇಕು, ನಮ್ಮ ಜಿಲ್ಲೆಧಿಕಾರಿ ನಮ್ಮ ಎಸ್ ಪಿ ಸಾಹೇಬರಾಗಲಿ, ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಯಾರ್ಯಾರು ಇದ್ದಾರೆ ಅದಕ್ಕೆ ಮೇಲೆ ಕಠಿಣವಾದ ಕ್ರಮ ತಗೋಬೇಕು. ತಪ್ಪು ಮಾಡೋರಿಗೆ ಎಲ್ಲೆಲ್ಲೂ ನೀವು ಡಿಪಾರ್ಟ್ಮೆಂಟ್ನವ್ರಿಗೆ ಆಗಬೇಕು, ಆ ಕೆಲಸ ನೀವು ಮಾಡಬೇಕನ್ನೋದು ನಾನು ಹೇಳುವ ಉದ್ದೇಶ. ಎರಡನೇದು, ನೀವು ಟೌನಾಗ ಬಂದ್ ಮಾಡ್ತೀರಾ ಕರೆಕ್ಟು. ಕೆಲವರು ಭಯದಿಂದ ಬಂದ್ ಮಾಡ್ತಾರೆ, ಕೆಲವರು ಭಕ್ತಿಯಿಂದ ಬಂದ್ ಮಾಡ್ತಾರೆ. ನಾನು ಫಸ್ಟೇ ಹೇಳಿದ್ದೀನಿ ಮತ್ತು ಈಗ ಹಳ್ಳಿಗಳಲ್ಲಿ ಅಲ್ಲಿ ಕೇಳೋರು ಯಾರಿಲ್ಲ ಅವ್ರಿಗೆ. ಕೋಲಾರಿಂದ ಒಂದು ಐದು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ದೂರ ಅಲ್ಲಿ ಇರುವ ಗೇಟ್ಗಳಲ್ಲಿ, ನಮ್ಮ ಹುಡುಗರು ಗೇಟ್ ಆಗಲಿ, ಚಿತ್ರಕೋಟ ಗೇಟ್ ಆಗಲಿ, ಮತ್ತು ಅಲ್ಲಿ ಶ್ರೀನಿವಾಸಪುರ ರೋಡ್ ಆಗಲಿ, ಮತ್ತು ನಮ್ಮ ಏಂಗ್ವಲ್ ಕಡೆ ಆಗಲಿ, ಅಲ್ಲೆಲ್ಲ ಕೊಯ್ತಾರೆ. ಅಲ್ಲಿನೂ ನೀವು ಕ್ರಮ ಯಾವ ಥರ ತಗೋಬೇಕು, ಮಂಡಲ್ಗೆ ಮಾಹಿತಿ ಕೊಡಬೇಕು, ಗ್ರಾಮ ಪಂಚಾಯತಿಯವರು ಮಾಹಿತಿ ಕೊಡಬೇಕು, ಅದೇನು ಮಾಡೋದು ನಿಮಗೆ ಗೊತ್ತಿರುತ್ತೆ. ಅಲ್ಲಿನೂ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ನೀವು ಮಾಡಿದ್ರೆ ಒಳ್ಳೆಯದು. ಹ್ಞೂ ಮಟನ್ ಮಾರಬಾರ್ದು, ಮರಿ ಕೊಯ್ಬಾರ್ದು ಅಂದರೆ ಕೊಯ್ಬಾರ್ದು. ಆ ಥರ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಸ್ವಲ್ಪ ನೀವು ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಈಗ ಟೌನಾಗ ವ್ಯಾಪಾರ ಇರೋದು ಥರ್ಟಿ ಪರ್ಸೆಂಟೇ, ಸೆವೆಂಟಿ ಪರ್ಸೆಂಟ್ ವ್ಯಾಪಾರ ನಡೀತಾ ಇರೋದು ಹಳ್ಳಿಗಳಗ, ಗೇಟ್ಗಳಗ. ಅದಕ್ಕೆ ನೀವು ಫಸ್ಟ್ ಕಡಿವಾಣ ಆಗಬೇಕು ಅನ್ನೋದು ನನ್ನ ಹೇಳುವ ಉದ್ದೇಶ. ಯಾರಾನ ಆಗಲಿ, ಯಾರಾನ ತಪ್ಪು ಮಾಡಲಿ, ಅವ್ರಿಗೆ ನೀವು ಏನು ನೋಟಿಸ್ ಆಗ ನೀವು ಬರ್ದಿದ್ದೀರಾ ಆ ಶಿಕ್ಷೆ ಕೊಡಬೇಕು. ಸಿಕ್ಕವನಿಗೆ ಅಂಗಡಿನ ಸೀಸ್ ಮಾಡಬೇಕು ಒಂದು ಹದಿನೈದು ದಿನ ಇಪ್ಪತ್ತು ದಿನ. ಯಾಕಂದರೆ ಮುಂದಿನ ದಿನಗಳಲ್ಲಿ ಈ ಥರ ಯಾರು ತಪ್ಪು ಮಾಡೋಕ್ಕೆ ಹೋಗ್ಬಾರ್ದು ಅನ್ನೋದು ನಾನು ಹೇಳುವ ಉದ್ದೇಶ. ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತು ನಮ್ಮ ಎಸ್ ಪಿ ಸಾಹೇಬರಿಗೆ ಈ ನನ್ನ ಮಾಹಿತಿಯನ್ನು ನಾನು ಕೊಡ್ತಾ ಇದ್ದೀನಿ. ಮತ್ತು ನಮ್ಮ ನಗರಸಭೆಯವರು ಈ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಇಲಾಖೆಗಳು ಕಠಿಣವಾಗಿ ಕ್ರಮ ತಗೋಬೇಕು ಮತ್ತು ಸ್ವಲ್ಪ ಒಳ್ಳೆ ಸ್ಟ್ರಿಕ್ಟ್ ಆಗಿ ಕೆಲಸ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಇಷ್ಟು ಮಾತಾಡಿ ನಾನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕೋಲಾರ.